Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಅಶ್ವಿನಿ ಗೌಡ ತಾಕತ್ತಿಗೆ ಸಿಂಗಲ್ ಸಿಂಹ ಗಿಲ್ಲಿ ಸವಾಲ್ ಅಂತ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಇದು ಒಂದು ಡೇರಿಂಗ್ ಸರ್.
ತರ್ಲೆ.
ಒಂದು ಟೀಮ್ ಅಲ್ಲಿ ಎಂಟು ಜನ ಇರ್ತಾರೆ ಸರ್. ಏಳು ಜನ ಒಬ್ರಿಗೆ ಸ್ಟೂಡೆಂಟ್ ಆಫ್ the award ಕೊಡ್ಬೇಕು ಅಂತ ಸರ್.
ನೆನ್ನೆದು.
ಆದ್ರೆ ಒಬ್ಬ ಸಿಂಗಲ್ ಸಿಂಹ ನನಗ್ ಬೇಕು ಅಂತ ನಿಂತ್ಕೊತಾನೆ ಸರ್. ಅದು ಸರ್ ಡೇರಿಂಗ್ ಅಂದ್ರೆ ಸರ್.
ಕ್ರೇಜಿ ಕ್ರೇಜಿ ಗುರು.
ಅಶ್ವಿನಿ ಅವರೇ,
ಆ್ಯಂಡ್ ಇಲ್ಲಿ ಡೇರಿಂಗ್ ಅಂದರೆ ಏನು ಅಂತ ಹೇಳೋ ರೀತಿ ಕಾಣಿಸ್ತಿರುವಂಥದ್ದು. ಪಾಠ ಒಂದು ಕ್ವಶನ್ ಕೇಳ್ತಿದ್ದಾರೆ ನಮ್ಮ ರಘು ಅಣ್ಣ. ಆ್ಯಂಡ್ ಗೈಸ್, ಏನು ಅನ್ಸುತ್ತೆ ಗಿಲ್ಲಿಯವ್ರ ಬಗ್ಗೆ? ನನಗೆ ಒಂದು ವಿಷಯ ಏನು ಗೊತ್ತಾ, ಗಿಲ್ಲಿ ತುಂಬ ಇಷ್ಟ ಆಗುವಂಥದ್ದು, ಪ್ರತಿದಿನ ಎಂಟರ್ಟೈನ್ಮೆಂಟ್ ಮಾಡುವಂಥದ್ದು ಅಷ್ಟು ಈಸಿ ಇಲ್ಲ. ಈ ಸೀಸನ್ನ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಇವ್ರದ್ದೇ ಕಾಂಟ್ರಿಬ್ಯೂಷನ್ ಇರುವಂಥದ್ದು. ಜೊತೆಗೆ ನಾವೇನಾದರೂ ಎಪಿಸೋಡ್ ನೋಡ್ಬೇಕಾದ್ರೆ ನಗ್ತೀವಿ, ಬೋರಿಂಗ್ ಆಗಲ್ಲ ಅಂದರೆ ಅದಕ್ಕೆ ಮೇನ್ ಕಾರಣನೇ ಗಿಲ್ಲಿ. ಒನ್ ಮ್ಯಾನ್ ಶೋ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ಈ ಸೀಸನ್ನ ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಹೊತ್ಕೊಂಡು ಹೋಗ್ತಿದ್ದಾರೆ ಅಂತ ಅನಿಸುತ್ತೆ. ಜಸ್ಟ್ ಇಮ್ಯಾಜಿನ್ ಗೈಸ್, ಗಿಲ್ಲಿ ಇರಲಿಲ್ಲ ಅಂದರೆ ಇನ್ನು ಯಾರು ನಗ್ಸಿದ್ರು ನಮ್ಮನ್ನು, ಯಾರು ಇಷ್ಟೊಂದು ಎಂಟರ್ಟೈನಿಂಗ್ ಆಗಿ ಎಂಗೇಜ್ ಆಗಿ ಇಟ್ಕೋತಿದ್ರು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಪ್ರತಿ ಸಲ ಕೂಡ ಆ ಒಂದು ಏನು ಜೋಕ್ಗಳಿರುತ್ತೆ, ತಮಾಷೆ ಅನ್ನೋದಿರುತ್ತೆ, ರಿಪೀಟೆಡ್ ಏನು ಬರಲ್ಲ. ಅದು ಅದೇ ಜೋಕ್ಗಳಾಗ್ತಾರೆ, ಆ ಥರ ಈ ಥರ ಇದ್ದರೆ ಬೇರೆ ಥರ ಬೇರೆ ಕತೆ, ಓಕೆನಾ? ಪ್ರತಿ ಸಲ ಬೇರೆ ಬೇರೆ. ಆ್ಯಂಡ್ ಜೊತೆಗೆ ಪ್ರತಿ ಇದರಲ್ಲಿ ನೋಡಿ ನೀವು, ಓಕೆನಾ, ಯಾವುದೋ ಒಂದು ಸೀನ್ ಬಂತು ಅಂದರೆ ಅಥವಾ ಏನೋ ಒಂದು ಆಗ್ತಿದೆ ಅಂದರೆ ಅದರಲ್ಲಿ ಪಟ್ ಅಂತ ಏನೋ ಒಂದು ಕಾಮಿಡಿ ಮಾಡ್ತಾರೆ. ಅದು ಹೆಂಗೆ ಸಾಧ್ಯ ಅಂತ ನಿಜ ನಂಗೆ ಅರ್ಥ ಆಗಲ್ಲ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ಕ್ರೇಜಿ. ಆ್ಯಂಡ್ ಜೊತೆಗೆ ನಿನ್ನೆ ಮಾಡಿದಂಥ ವಿಷಯ ನಿಮಗೆ ಏನನ್ನಿಸ್ತು ಗೈಸ್? ನನ್ನ ಪ್ರಕಾರ ಗಿಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೈಟ್. ಸುದೀಪಣ್ಣ ಒಂದು ವಾರಕದ ಕಿಚನ್ ಜೊತೆ ಎಪಿಸೋಡ್ ಕೂಡ ಹೇಳಿದ್ರು, ಗೊತ್ತಲ್ವಾ? ಸೊ ಸೇಮ್ ಆ ಪಾಯಿಂಟ್ ಇಟ್ಕೊಂಡ್ರು ಕೂಡ ಗಿಲ್ಲಿ ಅವರೇ ರೈಟ್ ಅಂತ ಅನಿಸುತ್ತೆ. ಆ್ಯಂಡ್ ಜೊತೆಗೆ ಅದ್ರದ್ದು ಎಪಿಸೋಡ್ ಕೂಡ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಆ್ಯಂಡ್ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ? ಆ್ಯಂಡ್ ಜೊತೆಗೆ ಇಲ್ಲಿ ಗಿಲ್ಲಿ ಮಾತಾಡ್ತಿದ್ರೆ ಅಲ್ಲಿ ನಗ್ತಿರುವಂಥ ರೀತಿಗಳು ನೋಡಿದಾಗ ಅಲ್ಲೇ ಗೊತ್ತಾಗುತ್ತೆ ಎಷ್ಟು ಜನ ನಗುವಿಗೆ ಈ ವ್ಯಕ್ತಿ ಕಾರಣಕರ್ತರಾಗಿದ್ದಾರೆ ಅಂತ. ಇದೆಲ್ಲ ಇಂಪಾರ್ಟೆಂಟ್ ಆಗುವಂಥದ್ದು. ಇಲ್ಲಿ ಬಂದು ಸ್ಟ್ರೆಸ್ ಲೆವೆಲ್ ಜಾಸ್ತಿ ಮಾಡೋದಕ್ಕಿಂತ ಒಬ್ಬರು ನಗುನ ತರಿಸಿ ಅವ್ರ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡಿ ನೆಮ್ಮದಿಯಾಗಿ ಮಲ್ಕೊಳ್ಳೋಕೆ ಮಾಡುವಂಥದ್ದು ಬೇಕಾಗಿತ್ತು ಈ ಬಿಗ್ ಬಾಸಲ್ಲಿ. ಅದನ್ನು ಮಾಡ್ತಿರೋದು ಗಿಲ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ಅದು ಕೂಡ ಯಾವ ವಿಷಯ ತಮಾಷೆ ಮಾಡ್ತಿರೋದು, ತುಂಬ ಸೀರಿಯಸ್ ಆಗಿರೋ ವಿಷಯ. ಆ್ಯಂಡ್ ಬೇರೆಯವರ ಸ್ಪರ್ಧಿಗಳ ಮುಖ ನೋಡಬೇಕು. ತುಂಬ ಜನ ಚಪ್ಪಾಳೆ ತಟ್ತಿಲ್ಲ, ನಗ್ತಿಲ್ಲ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಡ್ರಿ, ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ, ಉರಿತಿರುತ್ತೆ ಅಂತ. ಅದು ಕಾಮನೇ ಬಿಡಿ.
ನೀವ್ ಹೇಳಿ.
ಸೊ ನನ್ನ ಪ್ರಕಾರ ಅಶ್ವಿನಿ ಗೌಡ ಅಂದ್ರೆ ತಾಕತ್ತು, ತಾಕತ್ತು ಅಂದ್ರೆ ಅಶ್ವಿನಿ ಗೌಡ.
ವಾವ್,
ನನಗೆ ಡಿವೈಡ್ ಮಾಡಿ ಸರ್, ನಾನು ನಾನು ಆಚೆ ನಿಂತ್ಕೊತೀನಿ.
ಡಿವರ್ ಮಾಡ್ಬೇಕಂದೆ ಕಣ್ರಪ್ಪ. ನಾನು ಅದನ್ನೇ ಹೇಳಿದ್ದು, ಎಂಥ ಸಿಚುವೇಶನ್ ಇರ್ಬೋದು, ಏನೋ ಒಂದು ಕ್ರಿಯೇಟ್ ಮಾಡ್ತಾರೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ ಎಲ್ಲರೂ ನಗ್ತಿದ್ದಾರೆ. ಆ್ಯಂಡ್ ಹಿಂಗೆ ಸಾಧ್ಯ ಗುರು? ನಿನ್ನೆ ಅಷ್ಟೆಲ್ಲ ಆಗಿದೆ, ಆದರೂ ಕೂಡ ನಗ್ಸಿದ್ದಾರೆ, ಲೆಕ್ಕ ಕೊಡಿ. ಇದೇ ಜಾಗದಲ್ಲಿ ಬೇರೆ ರೀತಿಯ ಬೇರೆ ಬೇರೆ ಕತೆ ಆಗ್ತಿತ್ತು. ಆ್ಯಂಡ್ ಗಿಲ್ಲಿದ ನಾನು ಅವಾಗಲೇ ಹೇಳಿದೆ, ಗಿಲ್ಲಿ ತುಂಬ ಸಿಂಪಲ್ ಸ್ಟ್ರಾಟಜಿ. ನಾನಿರೋ ಹಾಗೆ ಇರ್ತೀನಿ, ನನ್ನ ಕ್ಯಾರೆಕ್ಟರ್ ಇದ್ದೇನೆ, ನಾನು ಯಾವುದೇ ರಿಯಾಲಿಟಿ ಶೋಗಳಿಗೆ ಹೋಗ್ಬೋದು, ಎಲ್ಲೇ ಹೋಗ್ಬೋದು, ನಾನು ಇದೇ ರೀತಿ ಇರುವಂಥದ್ದು, ನನ್ನ ಕ್ಯಾರೆಕ್ಟರ್ ಇದು. ಆ್ಯಂಡ್ ನನ್ನ ಒಂದು ಸ್ಟ್ರೆಂತು ನಗು, ನಗಿಸುವಂಥದ್ದು, ಎಂಟರ್ಟೈನ್ಮೆಂಟ್ ಕೊಡುವಂಥದ್ದು, ಅದನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಮಾಡ್ಕೊಂಡು ಹೋಗ್ತಿರುವಂಥದ್ದು, ಅದೇ ಬೆಸ್ಟ್ ಇರುವಂಥದ್ದು ಕೂಡ.
ಪ್ಲೀಸ್ ಡಿಸ್ಮಿಸ್ ಮಾಡಿ ಕಳಿಸಿ ಸರ್.
ಒಳ್ಳೆ ಕಾಂಬೋ.
ನಾನು ಬೇರೆ ಕಾಲೇಜಿಗೆ ಸೇರ್ಕೊತೀನಿ.
ಏನೇ ಆಗ್ಬೋದು ಸರ್, ಹೋರಾಟ ಅಂತ ನಾವು ಹೊರಟಾಗ ನಮ್ಗೆ ಬಕೆಟು ಅಂತ ಕರಿಬೋದು, ಸೌಟು ಅಂತ ಕರಿಬೋದು, ಇನ್ನೊಂದು ಮತ್ತೊಂದು ಅಂತ ಬಹಳ ಕೀಳಾಗಿ ಇನ್ನು ಕೀಳ್ಮಟ್ಟಕ್ಕೂ ಮಾತಾಡ್ಬೋದು.
ಇವರೇ ಕರೆಯೋದು. ಇಲ್ಲಿ ಆ್ಯಕ್ಚುಲಿ ಕಾವ್ಯ ರಿಯಾಕ್ಷನ್ ನೋಡಬೇಕಾಗಿತ್ತು, ನಗು ಬಂತು. ಯಾಕಂದ್ರೆ ಇವರೇ ಜಾಸ್ತಿ ಬಕ್ಕಿಟ್ಟು ಅದಿದು ಅನ್ನೋಂಥದ್ದು. ಜೊತೆಗೆ ಇವಾಗ ಅವ್ರಿಗೆ ಅವರೇ ಹೇಳ್ಕೊತಿರೋದು ಇನ್ನೂ ಮಜಾ ಕೊಡುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಕಾವ್ಯ ಮತ್ತು ಅಶ್ವಿನಿ ಗೌಡ ಇವರಿಬ್ಬರ ಮಧ್ಯೆ ತುಂಬ ವಿಷಯಗಳು ನಡೀತದೆ. ಇವಾಗ ಲೈವಲ್ಲಿ ಕೂಡ ಅದ್ರ ಕಥೆ ನಡೀತಾ ಇತ್ತು, ಅದ್ರ ಬಗ್ಗೆ ಇನ್ನೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಆ್ಯಕ್ಚುಲಿ. ಆದರೆ ಬಟ್ ಏನಪ್ಪ ಅಂದರೆ ಇದು ಮುಂಗೆ ಮುಂದುವರಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಬಿಗ್ ಬಾಸ್ ಮನೇಲಿ. ಬಟ್ ಯಾರು ಕೂಡ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ ಗೈಸ್. ಆ ಫ್ರೀ ಪ್ರಾಡಕ್ಟು ಬಕ್ಕಿಟ್ ಅಂತೆ, ಗಿಲ್ಲಿಲ್ಲ ಅಂದರೆ ಇಲ್ಲ, ಅದು ಅಷ್ಟು ಇಂಡಿವಿಜುವಲ್ ಆಗಿ ಆಡಿದ್ರು ಕೂಡ ಕಾವ್ಯಂಗೆ ಈ ಥರ ಮಾತುಗಳು ಕೇಳಿದಾಗ ಯಾವ ಹುಡುಗಿ ತಾನೇ ತಡ್ಕೋತಾಳೆ? ಇದೇ ಮಾತನ್ನ ಅಶ್ವಿನಿ ಮೇಡಮ್ ಹೇಳಿದ್ರೆ ತಡ್ಕೊಬಿಡ್ತಿದ್ರಾ? ಆ್ಯಂಡ್ ಅಶ್ವಿನಿ ಮೇಡಮ್ ಅನ್ನೋದಕ್ಕೂ ಸ್ವಲ್ಪ ಜನ ಬೈತಿದ್ದೀರಾ. ಅದು ಅಶ್ವಿನಿ ಅಶ್ವಿನಿ ಅಂತ ಇಬ್ಬರಿದ್ರಲ್ಲ, ಅವಾಗ ಅಶ್ವಿನಿ ಮೇಡಮ್ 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 ಅಂತ ಅಂದು ಅಂದೇ ಅಭ್ಯಾಸ ಆಗ್ಬಿಟ್ಟಿದೆ. ಆದಷ್ಟು ಟ್ರೈ ಮಾಡ್ತೀನಿ ಅಶ್ವಿನಿ ಗೌಡ ಅಂತ ಹೇಳೋದಕ್ಕೆ, ಓಕೆನಾ? ಸೊ ಇವರು ಸ್ವಲ್ಪ ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಬಟ್ ಏನಪ್ಪ ಅಂದರೆ ಅಶ್ವಿನಿ ಗೌಡ ಅವರು ಅವತ್ತು ಏನು ಮಾಡಿರೋವಾಗೆಲ್ಲ ಅದ್ರದ್ದು ಎಫೆಕ್ಟ್ ಜಾಸ್ತಿ ಇದೆ ಕಾವ್ಯರ ಮೇಲೆ. ಹಾಗಾಗಿನೇ ಕಾವ್ಯವ್ರಿಗೆ ಇಷ್ಟ ಇಲ್ಲ. ಮತ್ತು ಅವರು ಇವಾಗಲೂ ಕೂಡ ಡಾಮಿನೇಟ್ ಮಾಡೋಕೆ ನೋಡುವಂಥದ್ದೆಲ್ಲ ನೋಡಿದಾಗ ಸ್ವಲ್ಪ ದೂರನೇ ತಳ್ತಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಗಿಲ್ಲಿ ಇಲ್ಲೂ ರಿಯಾಕ್ಷನ್ ಮತ್ತೆ
ಸರ್ ಇದ್ದೀನಿ
ಆದ್ರೆ ಎಲ್ಲವನ್ನ ಎದುರಿಸಿ ನಿಂತು ಇದು ನನ್ ತಾಕತ್ತು ಸರ್.
ಸರ್. ದಂಡಿಗೆ ಹೆದರ್ದೇ ಇರ್ಬೋದು, ದಾಳಿಗೆ ಹೆದರ್ದೇ ಇರ್ಬೋದು, ಈ ಕೂಳಿಗೆ ಹೆದರ್ತಾರೆ ಸರ್. ನಾನು ಸೆಲ್ಫ್ ರೆಮ್ನೇಷನ್ ಐತೀನಿ ಸರ್. ನನ್ಗೆ ಇಷ್ಟ ಇಲ್ಲ ಸರ್.
ಕ್ರೇಜಿ ಗುರು. ಏನು ನೋಡಿ, ಅಷ್ಟು ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ ಅಲ್ಲಿ ಸ್ಪರ್ಧಿಗಳು, ಓಕೆನಾ? ಯಾರಾದರೂ ಏನಾದ್ರು ಮಾಡ್ತಿದ್ದಾರಾ? ನಿಂತ್ಕೋತಾರೆ, ನಗ್ತಾರೆ ಅಷ್ಟೇ. ನಗ್ಸೋಕ್ಕಾಗ್ತಿದ್ಯಾ? ಇಲ್ಲ. ಬಟ್ ಗಿಲ್ಲಿ ಕೈಲಾಗ್ತಿದೆ ಅದು. ಸೀರಿಯಸ್ಲಿ ಭಗವಂತ ಏನೋ ದೊಡ್ಡದಾಗಿ ಗಿಫ್ಟ್ ಕೊಟ್ಬಿಟ್ಟಿದ್ದಾರೆ, ಅಥವಾ ಅವ್ರ ಹಾರ್ಡ್ ವರ್ಕು ಏನೋ ಗೊತ್ತಿಲ್ಲ ಗುರು. ಒಟ್ಟಿನಲ್ಲಿ ಚಿಂದಿ ಬೆಂಕಿ ಅಂತಲೇ ಹೇಳ್ಬೋದು. ಏನೋ ಒಳ್ಳೇದಾಗಲಿ, ಚೆನ್ನಾಗಿರಲಿ. ಆ್ಯಂಡ್ ಇಷ್ಟೆಲ್ಲ ಮಾಡ್ತಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ನಗ್ಸಿದ್ದಾರೆ, ಇದೆಲ್ಲ ಮಾಡಿದ್ರು ಕೂಡ ಸ್ಟೂಡೆಂಟ್ ಆಫ್ the week ಕೊಡ್ತಾರಾ? ಕೊಡಲ್ಲ, ಕನ್ಸಿಡರೇ ಮಾಡಲ್ಲ. ಎಂಟರ್ಟೈನ್ಮೆಂಟ್ ಅನ್ನೋದು ಏನು ಮ್ಯಾಟ್ರೇ ಆಗಲ್ಲ, ಯಾಕಂದ್ರೆ ಅವ್ರು ಮಾಡಲ್ವಲ್ಲ. ಅವ್ರು ಮಾಡೋದಾಗಿದ್ರೆ ಇದು ಎಂಟರ್ಟೈನ್ಮೆಂಟು ಸಖತ್ತಾಗಿ ಮಾಡಬೇಕು, ನಾವು ಇದನ್ನು ಮಾಡ್ತೀವಿ ಅಂತ ಹೇಳೋರು. ಗಿಲ್ಲಿ ಒಬ್ಬನೇ ಮಾಡ್ತಿರೋದಲ್ವಾ, ಸೊ ಹಾಗೆ ಯಾರು ವಾಯ್ಸ್ ರೈಸ್ ಮಾಡಲ್ಲ ಅದಕ್ಕೆ ಅಷ್ಟೇ. ಬಟ್ ಏನಂದರೆ ಜನ ನೋಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ, ಸಪೋರ್ಟ್ ನೆಕ್ಸ್ಟ್ ಲೆವೆಲ್ ಸಿಗ್ತಾಯಿದೆ. ಜೊತೆಗೆ ಹ್ಯಾಪಿ ಏನಪ್ಪ ಅಂದರೆ ಅವರು ನೆನ್ನೆ ತೊಗೊಂಡಂಥ ಸ್ಟ್ಯಾಂಡ್ಗೆ ಕರೆಕ್ಟಾಗಿ ಜನ ಜಡ್ಜ್ ಮಾಡಿಬಿಟ್ಟು ಒಳ್ಳೆ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ. ಗುಡ್ ಗುರು, ಸೂಪರ್. ಆ್ಯಂಡ್ ನಿಮಗೆ ಗಿಲ್ಲಿ ಬಗ್ಗೆ ಏನನ್ಸುತ್ತೆ, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ಪರ್ಸ್ನಲಿ ತುಂಬ ಫೇವ್ರೇಟ್ ಆಗ್ತಾಯಿದ್ದಾರೆ ಗಿಲ್ಲಿ. ಅದರಲ್ಲೂ ಕೂಡ ನಿನ್ನೆ ಆ ಸ್ಟ್ಯಾಂಡ್ ತೊಗೊಂಡಿದ್ದಂಥದ್ದು, ಮಾತಾಡಿದ್ದಂಥ ಆಗ್ಬೋದು, ಅವ್ರ ರಿಯಾಕ್ಷನ್ ಪ್ರತಿಯೊಂದು ಹೇಳ್ತಿತ್ತು ಆ ವ್ಯಕ್ತಿಯ ವ್ಯಕ್ತಿತ್ವ ಏನು ಅಂತ. ಸೂಪರ್. ಸಿಗೋಣ ಮತ್ತೆ. Thank you guys, love you guys, bye bye.